akashvani. ನಂದಿಸದಿರಿ ನಂದಾದೀಪ ನಂದಾದೀಪ ಪ್ರಾಯೋಜಿತ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ನಮಸ್ಕಾರ, ನಾನು ನಿಮ್ ಪ್ರೇಮ ಮಾತಾಡ್ತಾ ಇದ್ದೀನಿ.
ನಾನು ಗಾಯಕಿ BR ಛಾಯಾ.
ನಾನು ನಿಮ್ಮ ಸುಧಾಮೂರ್ತಿ.
ನಾನು ಬಿ ಜಯಶ್ರೀ.
ನಾನು ಸ್ನೇಹಲ್ R IAS.
ಇವರೆಲ್ಲ ಅಸಾಧ್ಯವನ್ನು ಸಾಧ್ಯ ಮಾಡಿದ ಸರ್ವಶ್ರೇಷ್ಠ ಸಾಧಕಿಯರು. ನಿಮ್ಮ ಮನೆ ಬೆಳಗಲು ಬರುತ್ತಿರುವ ನಂದಾದೀಪವನ್ನು ಹೆಣ್ಣೆಂದು ಆರಿಸದಿರಿ. ಹೆಣ್ಣು ಮಕ್ಕಳನ್ನು ಉಳಿಸಿ, ಹೆಣ್ಣು ಮಕ್ಕಳನ್ನು ಓದಿಸಿ.
ಭ್ರೂಣಲಿಂಗ ಪತ್ತೆ ಮಾಡುವವರಿಗೂ ಒತ್ತಾಯಿಸುವವರಿಗೂ ಜೈಲು ಶಿಕ್ಷೆ ಜೊತೆಗೆ ದಂಡ ವಿಧಿಸಲಾಗುತ್ತದೆ. ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಸೌಲಭ್ಯ ಇರುವ ಪ್ರಯೋಗಾಲಯಗಳ ನೋಂದಣಿ ಕಡ್ಡಾಯ. ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ. ಕೇಳಿ ನಾಟಕ ನಂದಿಸದಿರಿ ನಂದಾದೀಪ ನಂದಾದೀಪ. ರಚನೆ ಶೋಭಾ ಸತೀಶ್.
ಓ ಇಂದಿರಾ, ಬನ್ರಿ, ಹೇಗಿದ್ದೀರಾ? 5-6 ತಿಂಗಳಿಂದ ನೀವು ಕಾಣ್ಲೇ ಇಲ್ಲ. ಏನೋ ದೊಡ್ಡ ಮಗನ ಮನೆಗೆ ಮೈಸೂರಿಗೆ ಹೋಗಿದ್ದೀರಾ ಅಂತ ಗೊತ್ತಾಯ್ತು. ಫೋನ್ ಮಾಡೋಣ ಅಂದ್ರೆ ನಿಮ್ಮ ನಂಬರೇ ಇರಲಿಲ್ಲ ರೀ.
ಹೌದಾ ರಾಧಾ, ನನ್ನ ದೊಡ್ಡ ಸೊಸೆಗೆ ಡೆಲಿವರಿ ಆಯ್ತು ರೀ.
ಹ್ಞೂ, ಓ
ಪಾಪ ಅವಳಿಗೆ ಅಪ್ಪ ಅಮ್ಮ ಯಾರೂ ಇಲ್ವಲ್ಲ, ಹೀಗಾಗಿ ನಾನೇ ಬಾಣಂತನ ಮಾಡಬೇಕಾಯ್ತು.
ಹ್ಞೂ ಹ್ಞೂ
ಅದಕ್ಕೆ ಮಗನ ಮನೆಗೆ ಹೋಗಿ 4 ತಿಂಗಳು ಇದ್ದು ಬಂದೆ.
ಓ ಹೌದಾ? ಅದೇ ನಿಮ್ಮ ಸೊಸೆ ಗರ್ಭಿಣಿ ಅಂತ ಹೇಳಿದ್ರಿ. ಬಾಣಂತಿ ಮಗು ಚೆನ್ನಾಗಿದ್ದೀರಾ? ಏನ್ ಮಗು?
ಹೆಣ್ಮಗುರಿ ಎಷ್ಟು ಮುದ್ದಾಗಿದೆ ಗೊತ್ತಾ ರಾಧಾ, ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ ಅಂತೀನಿ.
ಹೌದಾ? ಅಯ್ಯೋ.
ನೋಡೋಕ್ಕೆ ಎರಡು ಕಣ್ಣು ಸಾಲ್ದಪ್ಪ. ನಮ್ಮ ಮನೆಗೆ ಭಾಗ್ಯಲಕ್ಷ್ಮಿ ಬಂದ ಹಾಗೆ ಬಂದಿದ್ದಾಳ್ರಿ.
ಹ್ಮ್
ನನಗಂತೂ 4 ತಿಂಗಳು ಕಳೆದಿದ್ದೇ ಗೊತ್ತಾಗ್ಲಿಲ್ಲ. ಈಗಿನ ಕಾಲದ ಮಕ್ಕಳು ಅಯ್ಯೋ ಅಯ್ಯೋ, ಅದೇನು ಚುರುಕು, ಅದೇನು ಚೂಟಿ, ಅಬ್ಬಬ್ಬಬ್ಬಬ್ಬ.
ಹ್ಮ್. ಇಂದ್ರ, ಪುಣ್ಯವಂತರು ರೀ ನೀವು. ನಿಮ್ಮಂಥ ಅತ್ತೆನ್ ಪಡೆಯೋಕ್ಕೆ ನಿಮ್ಮ ಸೊಸೆ ಅದೆಷ್ಟು ಪುಣ್ಯ ಮಾಡಿದ್ಲೋ. ಎಲ್ಲದಕ್ಕೂ ಕೇಳ್ಕೊಂಡು ಬಂದಿರ್ಬೇಕ್ರಿ. ಅಂದಹಾಗೆ ಊರಿಗೆ ಯಾವಾಗ ಬಂದ್ರಿ?
3 ದಿನ ಆಯ್ತು ರೀ. ನನ್ನ ಎರಡನೇ ಮಗ ಮನೇಲಿ ಒಬ್ಬನೇ ಇದ್ನಲ್ಲ, ನಿಮಗೆ ಗೊತ್ತಲ್ಲ, ಮನೆಯೆಲ್ಲ ಬಟ್ಟೆಗಳ ರಾಶಿ, ಎಲ್ಲಿ ನೋಡಿದ್ರು ಪಾತ್ರೆ ಲೋಟ ಟವಲ್ಲು, ಅಯ್ಯೋ ಅಯ್ಯೋ ಮನೆ ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಹೋಗಿತ್ತು ರೀ.
ಹಾಂ ಹಾಂ. ಓ
ಈ ಗಂಡು ಹುಡುಗರೇ ಹಾಗೆ ರಾಧಾ, ಒಂಚೂರು ಮೈ ಬಗ್ಗಲ್ಲ, ಏನು ಕೆಲಸನೂ ಮಾಡಲ್ಲ ರೀ.
ಹ್ಞೂ,
ನಾನೇನಾದರೂ ಹೇಳೋಣ ಅಂದರೆ ಮೊದಲೇ ಪಾಪ ಡೈವರ್ಸಾಗಿ ಬೇಜಾರಲ್ಲಿರ್ತಾನಲ್ಲ, ಹೀಗಾಗಿ ಏನು ಮಾತಾಡದೆ ಸುಮ್ಮನಿರ್ತೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು ಹಂತಕ್ಕೆ ತರೋಕ್ಕೆ 2 ದಿನ ಆಗೋಯ್ತು. ನಿಮ್ಮನ್ನು ನೋಡಿನೂ ಭಾಳ ದಿನ ಆಯ್ತಲ್ಲ, ಸರಿ ಕೆಲಸ ಎಲ್ಲ ಮುಗಿಸಿ ಇವತ್ತು ಬಿಡುವು ಮಾಡಿಕೊಂಡು ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ರೀ.
ಅದೇನೋ ನಿಜ. ಹಾಂ ಹಾಂ. ಏನೋ ರೀ, ಒಂದೊಂದು ಮನೇಲಿ ಒಂದೊಂದು ಥರ ಕಷ್ಟ. ಇರಲಿ ಬನ್ನಿ, ನಾನು ನಿಮ್ಮನ್ನು ಜ್ಞಾಪಿಸ್ಕೊಳ್ತಾ ಇದ್ದೆ. ಕೂತ್ಕೊಳ್ಳಿ ಒಂದೇ ನಿಮಿಷ, ಹೀಗೆ ಹೋಗಿ ಹಾಕಿ ಕಾಫಿ ತಂದ್ಬಿಡ್ತೀನಿ. ಇಬ್ಬರು ಕಾಫಿ ಕುಡಿತಾ ಮಾತಾಡೋಣ.
ಅಯ್ಯಯ್ಯೋ, ಕಾಫಿ ಗಿಫಿ ಏನು ಬೇಡ, ಬನ್ನಿ ಹಾಗೆ ಸ್ವಲ್ಪ ಹೊತ್ತು ಮಾತಾಡೋಣ.
ಓ, ನೀವು ಸುಮ್ಮನಿರಿ, ಹೊರಗೆ ಅಷ್ಟೊಂದು ಚಳಿ ಇದೆ, ಪಾಪ ನೀವು ಅಷ್ಟು ದೂರದಿಂದ ನಡ್ಕೊಂಡು ಬೇರೆ ಬಂದಿದ್ದೀರಿ. ಅಲ್ಲ, ನಿಮ್ಮ ಜೊತೆ ನನಗೂ ಒಂಚೂರು ಕಾಫಿ ಸಿಗುತ್ತೆ ಅಂತಷ್ಟೇ.
ಸರಿ, ತಗೊಂಡು ಬನ್ನಿ, ಇಬ್ಬರು ಕಾಫಿ ಕುಡಿಯೋಣ.
ಹಾಂ ಹಾಂ
ಚಿತ್ರದ ಗೀತೆಯನ್ನ ಕೇಳುತ್ತಿರುವಿರಿ.
ಅಯ್ಯೋ ಅಯ್ಯಯ್ಯೋ ಅಯ್ಯೋ ಅಯ್ಯೋ, ನಾನು ಕೇಳಕ್ಕಾಗಲ್ಲ. ಅನ್ಯಾಯ ಅನ್ಯಾಯ ಅನ್ಯಾಯವಾಗಿ ಕೊಂದ್ಬಿಟ್ರು, ಕೊಂದಾಕ್ಬಿಟ್ರಲ್ಲ. ಇವ್ರಿಗೆಲ್ಲ ನನ್ನ ಮಗು, ನನ್ನ ಕಂದ ಒಂದು ಭಾರ ಆಗಿತ್ತ. ಅನ್ಯಾಯವಾಗಿ ನನ್ನ ಮಗುನ್ ಕೊಂದ್ಬಿಟ್ರಲ್ಲ ಪಾಪಿಗಳ. ಎಂಥ ಕೆಟ್ಟ ಜನ ಇವರು. ನಾನು ಏನ್ ಮಾಡ್ಲಿ?
ರಾಧಾ, ರಾಧಾ
ಅಯ್ಯೋ
ಹಾಂ,
ನೋಡಿ, ಆ ರೂಮಲ್ಲಿ ಯಾರೋ ಕಿರ್ಚ್ತಾ ಇದ್ದಾರೆ, ಯಾರೋ ಜೋರಾಗಿ ಅಳ್ತಾ ಇದ್ದಾರೆ.
ಒಂದು ನಿಮಿಷ, ಸ್ಟೋವ್ ಆಫ್ ಮಾಡಿ ಬಂದ್ಬಿಡ್ತೀನಿ. ಪುಟ್ಟಿ, ಮಾಲ್ತಿ, ಏನಾಯ್ತಮ್ಮ?
ಅಮ್ಮ
ಯಾಕಮ್ಮ ಅಳ್ತಿದ್ಯಾ? ನೋಡು ನೋಡು, ಈ ಹಾಡು ಮೊದಲು ಆಫ್ ಮಾಡು, ಸುಡ್ಗಾಡು ಆಫ್ ಮಾಡೋದನ್ನ.
ಅಮ್ಮ ಅಮ್ಮ ಅಮ್ಮ, ಇವ್ರಿಗೆಲ್ಲ ನನ್ನ ಕಂದ, ನನ್ನ ಮಗು ಏನಮ್ಮ ಮಾಡಿತ್ತು? ಅದೊಂದು ಭಾರ ಆಗಿತ್ತೇನಮ್ಮ? ನೋಡಮ್ಮ, ಎಂತ ಅನ್ಯಾಯ ಮಾಡ್ಬಿಟ್ರು ನನ್ನ ಜೊತೆ. ಅಯ್ಯೋ ಪಾಪಿಗಳು, ಪಾಪಿಗಳು ಇವರೆಲ್ಲ.
ನೋಡು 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 ನೋಡು, ಬೇಡಮ್ಮ, ಸಮಾಧಾನ ಮಾಡ್ಕೋ ಮಗಳೇ.
ಬೇಡ ಬೇಡ, ಅಯ್ಯೋ ಎಲ್ಲ ನನ್ನ ಕರ್ಮ, ನನ್ನ ಕರ್ಮ.
ಆಗೋಯ್ತು, ಆಗಿದ್ದು ಆಗೋಯ್ತು ಕಣೆ. ಎಷ್ಟೋ ಅಂತ ಕೊರಗ್ತೀಯೆ, ಊಟ ಮಾಡಲ್ಲ, ತಿಂಡಿ ತಿನ್ನಲ್ಲ, ಯಾವಾಗ್ಲೂ ಈ ರೂಮಲ್ಲೇ ಇರ್ತೀಯ. ಹೊರಗ್ ಬಾ ಅಂದ್ರೂ ಬರಲ್ವಲ್ಲೇ. ನೋಡು, ಇಂದ್ರ ಆಂಟಿ ಬಂದಿದ್ದಾರೆ, ಸ್ವಲ್ಪ ಸಮಾಧಾನ ಮಾಡ್ಕೋ ಬಾಮ್ಮ, ಅವ್ರನ್ನ ಮಾತಾಡ್ಸ್ಬಾ, ನಮಸ್ಕಾರ ಹೇಳು ಬಾ.
ಬಂದೆ ಬಂದೆ. ನಮಸ್ಕಾರ ಆಂಟಿ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದ್ದೀಯಾ?
ನಾನು ಏನು ಹೇಳಿ ಆಂಟಿ, ನೋಡಿ ನೋಡಿ ನನ್ನ ಕರ್ಮ, ನನ್ನ ಕರ್ಮ ನೋಡಿ ಆಂಟಿ, ನಾನು
ಅಯ್ಯೋ,
ಬೇಡ,
ಹೇಗಾಗಿದ್ದೀನಿ ನೋಡಿ. ಅಯ್ಯೋ
ಯಾಕಮ್ಮ, ಏನಾಯಿತು?
ನೋಡು ನೋಡು, ನೀನು ಹೀಗೆಲ್ಲ ಹತ್ತು ಕರೆದು ಮಾಡಿದ್ರೆ ನಂಚಾಗುತ್ತಮ್ಮ.
ಅಮ್ಮ,
ಮೊದಲು ನೀನು ಈ ಮಾತ್ರೆ ತಗೋ ತಗೋ ತಗೊಮ್ಮ. ನೋಡು, ಸ್ವಲ್ಪ ಮಾತ್ರೆ ತಗೊಂಡು ಚಿನ್ನ ನೋಡು, ಎಲ್ಲ ಸರಿ ಹೋಗುತ್ತೆ.
ನನ್ನ ಕಂದ, ನನ್ನ ಕಂದ, ನನ್ನ ಮಗು
ಬಾ ಬಾ, ಆಗಿದ್ದೆಲ್ಲ ಮರಿಬೇಕಮ್ಮ. ಇನ್ನು ಎಷ್ಟು ದಿನ ಅಂತ ಹೀಗೆ ಕೊರಗ್ತೀಯೆ?
ಹೇಗಮ್ಮ?
ಸಮಾಧಾನ ಮಾಡ್ಕೋ. ಬಾಯ್ಲಿ ಬಾ ಮಾಲ್ತಿ, ಬಾಮ್ಮ, ಬೆಚ್ಚಿಗೆ ಹೊತ್ಕೊಂಡು ಮಲ್ಕೋ ಪ್ಲೀಸ್ ಕಡೆ, ಪ್ಲೀಸ್.
ಏನಾಯಿತು ರಾಧಾ ನಿನ್ನ ಮಗಳಿಗೆ? ಯಾಕೆ ಹೀಗೆ?
ಏನು ಅಂತ ಹೇಳಿ ಇಂದ್ರ, ಎಲ್ಲ ನನ್ನ ಕರ್ಮ.
ಅಯ್ಯೋ ಸಾರಿ ರೀ, ಸಾರಿ, ಬೇಜಾರು ಮಾಡ್ಕೋಬೇಡಿ. ನಾನು ಹೀಗೆ ಕೇಳಿ ನಿಮ್ಮ ಮನಸ್ಸು ನೋಯಿಸ್ದೆ ಅಂತ ಅನಿಸುತ್ತೆ. ನೀವು ಮಗಳನ್ನ ನೋಡ್ಕೊಳ್ಳಿ, ನಾನು ಇನ್ನೊಂದು ಸರಿ ಬರ್ತೀನಿ.
ಇಲ್ಲ ಇಲ್ಲ ಇಲ್ಲ, ನೀವು ಕೂತ್ಕೊಳ್ಳಿ. ನಿಮ್ಮ ಹತ್ರ ನನ್ನ ನೋವು ಹೇಳ್ಕೊಂಡ್ರೆ ನನ್ನ ಮನಸ್ಸಾದರೂ ಸ್ವಲ್ಪ ಹಗುರ ಆಗುತ್ತೆ. ಒಂದು ನಿಮಿಷ, ಒಲೆ ಮೇಲೆ ಕಾಫಿ ಇಟ್ಟಿದ್ದೀನಿ, ಬಿಸಿ ಬಿಸಿ ಮಾಡ್ಕೊಂಡು ಬಂದ್ಬಿಡ್ತೀನಿ ರೀ.
ಅಯ್ಯೋ ಏನು ರಾಧಾ, ಬನ್ನಿ ಇಲ್ಲಿ ನೀವು. ಬೇಡ ಬೇಡ, ಏನು ಬೇಡ, ನೀವು ಸ್ವಲ್ಪ ಬನ್ನಿ ಇಲ್ಲಿ, ಸಮಾಧಾನ ಮಾಡ್ಕೊಳ್ಳಿ, ಇಬ್ಬರು ಕೂತ್ಕೊಂಡು.
ಇಲ್ಲ ಇಲ್ಲ, ನಿಂತ್ಕೊಳ್ಳಿ, ನನ್ನ ಗಂಟ್ಲು ಒಣಗ್ತಿದ್ದೀರಿ, ಇಬ್ರಿಗೂ ಕಾಫಿ ತರ್ತೀನಿ, ನೀವು ಕೂತ್ಕೊಳ್ಳಿ. ತಗೊಳ್ಳಿ ಇಂದ್ರ, ಕಾಫಿ ಬಿಸಿ ಇದೆ, ಜೋಪಾನ.
ಇರಲಿ ಇರಲಿ. ಅಂದಹಾಗೆ ಇದೇನು ರಾಧಾ ಇದು? ಯಾವಾಗ ಬಂದ್ಲು ನಿಮ್ಮ ಮಗಳು? ಗಂಡನ ಮನೇಲಿ ಏನಾದರೂ ಸಮಸ್ಯೆನಾ?
ಯಾಕೆ?
ಅದೊಂದು ದೊಡ್ಡ ಕಥೆ ರೀ. ಎಲ್ಲ ನನ್ನ ಪೂರ್ವಾರ್ಜಿತ ಕರ್ಮ. ಈ ಮಗುನ್ ನೋಡಿದ್ರೆ ಕರುಳು ಕಿತ್ತು ಬರುತ್ತೆ ರೀ. ಪಾಪ ಮಗನ್ ಕಳ್ಕೊಂಡು 2 ತಿಂಗಳಿಂದ ಒಂದೇ ಸಮನೆ ಅಳ್ತಾ ಇದ್ದಾಳೆ.
ಅಯ್ಯೋ, ಮಿಸ್ಕ್ಯಾರೇಜ್ ಏನಾರು ಆಯ್ತೇನ್ರಿ?
ಮಿಸ್ಕ್ಯಾರೇಜ್ ಅಲ್ಲ ಇಂದ್ರ, ಸುಡುಗಾಡ ಅವಳ ಗಂಡನ ಕಡೆಯವರು ಪಾಪಿಗಳು, ಮನುಷ್ಯತ್ವ ಇಲ್ಲದ ಮೃಗಗಳು ರೀ.
ಅಯ್ಯಯ್ಯೋ, ಹೌದಾ?
ಹೆಣ್ಣು ಮಗು ಅಂತ ಬಲವಂತದಿಂದ ಅವಳಿಗೆ ಅಬಾರ್ಷನ್ ಮಾಡಿಸ್ಬಿಟ್ಟಿದಾರ್ರಿ.
ಅಯ್ಯೋ ದೇವ್ರೇ, ಇದೆಂಥ ಜನ ಅವರು.
ಇವಳು ಉಳಿದಿದ್ದೇ ಹೆಚ್ಚು ಇಂದ್ರ. ಈಗ ಕೇಸಾಗಿ ಕೋರ್ಟು ಕಚೇರಿ ಅಂತ ಅಲಿತಿದ್ದಾರೆ.
ಛೇ ಛೇ,
ಇವಳು ನೋಡಿದ್ರೆ ಹೊಟ್ಟೆ ಉರ್ದು ಹೋಗುತ್ತೆ ರೀ.
ಅಯ್ಯೋ ಪಾಪ,
ಎಷ್ಟು ಮಂಕ್ ಹಿಡಿದೊಳಗಾಗ್ಬಿಟ್ಟಿದ್ದಾಳೆ ನೋಡ್ರಿ. ಮೂರೊತ್ತು ರೂಮಲ್ಲಿ ಕೂತ್ಕೊಂಡು ಅಳ್ತಾ ಇರ್ತಾಳೆ ರೀ.
ಛೇ ಛೇ ಛೇ,
ಈ ಕಡೆ ನಮಗೂ ನೆಮ್ಮದಿ ಇಲ್ಲ, ಪಾಪ ಅವಳಿಗೂ ನೆಮ್ಮದಿ ಇಲ್ಲ.
ಅಯ್ಯೋ ಗ್ರಹಚಾರ್ವೇ, ಏನು ಬಂತು ಅವ್ರಿಗೆ? ಛೇ, ಸೊಸೆ ಬೇಕು, ಸೊಸೆಗೆ ಹುಟ್ಟೋ ಹೆಣ್ಣು ಮಗು ಬೇಡ ಅಂದರೆ ಹೇಗೆ ಹೇಳಿ? ಎಂಥ ಅನ್ಯಾಯ ರೀ ಇದು, ತುಂಬ ಅನ್ಯಾಯ.
ಅಯ್ಯೋ, ಅದು ಯಾಕೆ ಹೇಳ್ತೀರಿ? ನಮ್ಗೊಂದು ಮಾತು ತಿಳಿಸೋಕ್ಕೆ ಬಿಟ್ಟಿಲ್ಲ ರೀ. ಹೆಣ್ಣು ಮಗು ಅಂತ ಗೊತ್ತಾದ ಕೂಡಲೇ ಪಾಪ ಅವಳಿಗೆ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ ಗೊತ್ತಾ?
ಹೌದಾ? ಅಲ್ಲ ರಾಧಾ, ಆಸ್ಪತ್ರೆಯವರು ಗಂಡೋ ಹೆಣ್ಣೋ ಅಂತ ಹೇಳೋ ಹಾಗೆ ಇಲ್ವಲ್ಲ, ಅದು ಕಾನೂನು ಪ್ರಕಾರ ಅಪರಾಧ ಅಲ್ವಾ?
ಅಯ್ಯೋ, ಈ ಅನ್ಯಾಯ ಮಾಡೋರ್ಗೆ ಯಾವ ಕಾನೂನು ಹೇಳಿ? ಖಾಸಗಿ ಆಸ್ಪತ್ರೆಯವ್ರಿಗೂ ದುಡ್ಡಿಸ್ಕೊಂಡು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿ ಹೆಣ್ಮಗು ಅಂತ ಹೇಳಿದ್ರಂತೆ.
ಓ,
ಆ ದರಿದ್ರದವರು ಅವಳ ಗಂಡ, ಅತ್ತೆ, ಮಾವ ಎಲ್ಲ ಸೇರಿ ಹೆಣ್ಮಗು ಬೇಡವೇ ಬೇಡ ಅಂತ ಬಲವಂತವಾಗಿ ಗರ್ಭಪಾತ ಮಾಡಿಸಿದಾರ್ರಿ.
ಛೇ ಛೇ ಛೇ,
ಆವಾಗ ಇವಳಿಗೆ 4 ತಿಂಗಳು ಬೇರೆ ಆಗಿತ್ತಂತೆ. ನನ್ನ ಮಗಳು ಉಳಿದಿದ್ದೇ ಹೆಚ್ಚು ಇಂದ್ರ.
ಅಯ್ಯೋ ದೇವ್ರೇ, ಅವ್ರಿಗೇನು ಬಂತ್ರಿ ಕೇಡು? ಅಷ್ಟು ಚೆನ್ನಾಗಿ ಕೊಟ್ಟು ಬಿಟ್ಟು 4 ದಿನ ಮದುವೆ ಮಾಡಿಕೊಟ್ರಲ್ರಿ. ಏನು ಒಂದು ಹೆಣ್ಮಗು ಆದರೆ ಇವ್ರಿಗೆ ಭಾರ ಅಂತ. ಛೇ, ಎಂಥ ಕರುಣೆ ಇಲ್ಲ ಜನ ಅಂತೀನಿ ಅವ್ರಿಗೆ. ಅವ್ರ ಮನುಷ್ಯತ್ವ ಮಾನವೀಯತೆ ಏನೂ ಇಲ್ವಾ? ಎಂಥ ಜನ ರೀ ಅವರು.
ಅಯ್ಯೋ, ಅದೆಲ್ಲ ಇದ್ದಿದ್ದಿದ್ರೆ ಇವತ್ತು ನನ್ನ ಮಗಳು ಬಾಳು ಹೀಗಾಗ್ತಿತ್ತೇನ್ರಿ? ಇವಳು ಆಸ್ಪತ್ರೆಗೆ ಬರಲ್ಲ ಅಂತ ಕಿರ್ಚಾಡ್ತಿದ್ರು, ದರ ದರ ಅಂತ ನಾಯಿ ಥರ ಎಳ್ಕೊಂಡು ಹಾಗೆ ಕಾರಲ್ಲಿ ತಳ್ಳಿಬಿಟ್ರಂತೀರಿ.
ಅಯ್ಯಯ್ಯೋ ಪಾಪಿಗಳು. ನಿಮ್ಗೆ ಯಾವಾಗ ತಿಳಿತು ರಾಧಾ ಇದು?
ಅಯ್ಯೋ, ಇವಳು ಕಾರ್ ಹತ್ತಲ್ಲ ಅಂತ ಗಲಾಟೆ ಮಾಡ್ತಿದ್ದಿದ್ ನೋಡಿ ಅನುಮಾನ ಬಂದು ಅವ್ರ ಪಕ್ಕದ ಮನೆ ಮೇರಿ ನನಗೆ ಫೋನ್ ಮಾಡಿದ್ರು. ನಾವು ಹೋಗೋ ಅಷ್ಟೊತ್ತಿಗೆ ಗರ್ಭಪಾತ ಮಾಡಿಸ್ಬಿಟ್ಟಿದ್ರು ರೀ.
ಛೇ ಛೇ ಛೇ,
ಆ ನರ್ಸಿಂಗ್ ಹೋಮು ಒಳ್ಳೆ ಕುರಿ ದೊಡ್ಡಿ ಇದ್ದ ಹಾಗಿತ್ತು. ಗಲೀಜು ಅಂದರೆ ಗಲೀಜು ಅಲ್ಲಿ ಮಾಡಿಸಿದಾರ್ರಿ. ಇವಳಿಗೆ ಇನ್ಫೆಕ್ಷನ್ ಆಗಿ ತುಂಬ ಬ್ಲೀಡಿಂಗ್ ಆಗಿ ಸುಸ್ತಾಗಿ ಬಿದ್ದಿದ್ಲು.
ಹೌದಾ?
ಆಮೇಲೆ ನಾವು ಹೋಗಿ ಬೇರೆ ನರ್ಸಿಂಗ್ ಹೋಮಿಗೆ ಸೇರಿಸಿದ್ವಿ, ಟ್ರೀಟ್ಮೆಂಟ್ ಕೊಡಿಸಿದ್ವಿ.
ಹ್ಞೂ.
ಪಾಪ ಎಷ್ಟು ನರಳದ್ಲು ಗೊತ್ತಾ.
ಛೇ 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 ಛೇ
ಏನೋ ರೀ, ನಮ್ಮ ಪುಣ್ಯ ಅನ್ಕೋಬೇಕು, ಉಳ್ಕೊಂಡ್ಲು ಅಷ್ಟೆ.
ಛೇ, ಎಂಥ ವಿಪರ್ಯಾಸ. ನೀವು ಸುಮ್ಮನೆ ಬಿಡಬಾರ್ದಿತ್ತು ರೀ ಅವ್ರನ್ನ. ಕಂಪ್ಲೇಂಟ್ ಕೊಡಬೇಕಿತ್ತು, ಕೇಸ್ ಹಾಕಬೇಕಿತ್ತು.
ನಾವು ಬೇರೆ ನರ್ಸಿಂಗ್ ಹೋಮ್ಗೆ ಕರ್ಕೊಂಡು ಹೋದ್ವಲ್ಲ, ಅಲ್ಲಿ ಡಾಕ್ಟ್ರು ಮೆಡಿಕಲ್ ಕೌನ್ಸಿಲ್ ಸದಸ್ಯರಂತೆ. ಅವರೇ ರಾಜ್ಯ ಸರ್ಕಾರದ ಆರೋಗ್ಯ ಇಲಾಖೆ ಉಪನಿರ್ದೇಶಕರಿಗೆ ಕರೆ ಮಾಡಿ ಪೊಲೀಸ್ ಕಂಪ್ಲೇಂಟು ಕೊಟ್ಟು ಆ ಆಸ್ಪತ್ರೆ ಡಾಕ್ಟ್ರ್ ಮೇಲೂ ಕೇಸ್ ಹಾಕ್ಸಿದಾರ್ರಿ.
ಹ್ಞೂ. ಓ,
ನನ್ನ ಮಗಳು ಗಂಡ, ಅತ್ತೆ, ಮಾವ ಅವ್ರ ಮೇಲೂ ಕೇಸ್ ಹಾಕ್ಸಿದ್ದಾರೆ. ನಾವು ಇಂಥ ಮನೆಗೆ ಮತ್ತೆ ನನ್ನ ಮಗಳನ್ನ ಕಳಿಸ್ಬಾರ್ದು ಅಂತ ಡೈವರ್ಸ್ಗೆ ಅಪ್ಲೈ ಮಾಡಿದ್ದೀವ್ರಿ.
ಅಂಥ ಕಟಕರ್ಗೆ ಹಾಗೆ ಮಾಡ್ಬೇಕ್ರಿ. ಪಾಪ ನಿಮ್ಮ ಮಗಳ ಬಾಳನ್ನ ಅನ್ಯಾಯವಾಗಿ ಹಾಳು ಮಾಡಿಬಿಟ್ರಲ್ರಿ. ಛೇ, ನೆನ್ಸ್ಕೊಂಡ್ರೇನೆ ತುಂಬ ಬೇಜಾರಾಗತ್ತೆ ರೀ. ಜಗತ್ತಿನಲ್ಲಿ ಕಣ್ಣು ಬಿಡೋಕ್ಕೆ ಮೊದಲೇ ಕರಳು ಬಳ್ಳಿ ಹೊಸ್ಕ್ ಹಾಕೋಕ್ಕೆ ಇವ್ರಿಗೆ ಅದು ಹೇಗೆ ಮನ್ಸು ಬರುತ್ತೆ ಅಂತ ನಂಗೆ ಅರ್ಥ ಆಗಲ್ಲ ರೀ. ಛೇ.
ಹೌದು ಇಂದ್ರ, ಕರುಣೆ, ಸಹಾನುಭೂತಿ, ಅನುಕಂಪ, ಪ್ರೀತಿ ಏನು ಇಲ್ದೋರು ಇಂದ್ರ. ಅಯ್ಯೋ
ಅಯ್ಯೋ, ನೀವು ಸಮಾಧಾನ ಮಾಡ್ಕೊಳ್ಳಿ ರಾಧಾ, ನೀವು ಧೈರ್ಯ ತಂದ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ. ಸಮಾಧಾನ ಮಾಡ್ಕೊಳ್ಳಿ.
ಇಂದ್ರ, ನನ್ನ ಮಗಳಿಗೆ ಘಟನೆಯಿಂದ ತುಂಬ ನೊಂದು ಹೋಗಿದ್ದಾಳೆ.
ಹಾಂ,
ಪಾಪ ಅವಳು ಮಗು ಮಗು ಅಂತ ಅಳೋದು ನೋಡಿದ್ರೆ ಕರುಳು ಕಿತ್ತು ಬರುತ್ತೆ ರೀ. ಒಟ್ಟಿನಲ್ಲಿ ನನ್ನ ಮಗಳು ಬಾಳೇ ಹಾಳು ಮಾಡಿಬಿಟ್ರು ಪಾಪಿಗಳು.
ಪಾಪಿಗಳಲ್ದೆ ಮತ್ತಿನ್ನೇನ್ರಿ ಅವರು? ಛೀ, ಏನು ಹೆಣ್ಮಗು ಅಂದರೆ ಏನ್ರಿ ತಪ್ಪು ಅದರಲ್ಲಿ? ವಿದ್ಯಾದಿ ದೇವತೆ ಸರಸ್ವತಿ ಹೆಣ್ಣಲ್ವಂತ? ಧನದೇವತೆ ಲಕ್ಷ್ಮಿ ಹೆಣ್ಣಲ್ವಾ? ಶಕ್ತಿ ದೇವತೆ ದುರ್ಗೆ ಏನು ಹೆಣ್ಣಲ್ವಂತ? ಇವ್ರನ್ನ ಹೆತ್ತ ತಾಯಿ ಕೂಡ ಹೆಣ್ಣಲ್ವೇನ್ರಿ? ಒಂದು ಹೆಣ್ಣಾಗಿ ಇಂಥ ಕೆಲಸ ಮಾಡ್ತಾರಲ್ಲ, ಅವ್ರನ್ನ ಮಾತ್ರ ಬಿಡಬೇಡಿ ನೀವು. ಎಂಥ ಹೊಲಸು ಜನ ರೀ ಅವರು.
ಏನ್ರಿ ಮಾಡ್ತಾರೆ? 50,000 ದಂಡ ಹಾಕ್ತಾರೆ, 3 ವರ್ಷ ಜೈಲಾಗ್ಬೋದು. ಆಮೇಲೆ ಹೊರಗೆ ಬಂದು ಮತ್ತೊಂದು ಮದುವೆ ಆಗಿ ಸುಖವಾಗಿರ್ತಾರೆ. ಆದರೆ ಪಾಪ ನನ್ನ ಮಗಳು, ಅವಳು ಮುಂದಿನ ಜೀವನದ ಕತೆ ಏನು ಹೇಳ್ರಿ? ಅದೇ ದೊಡ್ಡ ಕೊರ್ಗಾಗ್ಬಿಟ್ಟಿದೆ ಇಂದ್ರ, ನನಗೆ ದೊಡ್ಡ ಕೊರ್ಗಾಗ್ಬಿಟ್ಟಿದೆ.
ಕೊರಗಬೇಡಿ ರಾಧಾ, ನೀವು ಬೇಜಾರು ಮಾಡ್ಕೊಳ್ಬೇಡಿ. ನೀವು ಅಷ್ಟೊಂದು ನಿರಾಸೆ ಖಂಡಿತ ಆಗೋದು ಬೇಡ. ನಿಮ್ಮ ಮಗಳು ಇನ್ನೂ ಚಿಕ್ಕವಳು, ಒಳ್ಳೆ ಹುಡುಗಿ ಪಾಪ. ಅವಳಿಗೆ ಡೈವರ್ಸ್ ಆಗಲಿ, ಆಮೇಲೆ ಒಳ್ಳೆ ಹುಡುಗನ ನೋಡಿ ಮತ್ತೆ ಮದುವೆ ಮಾಡಿದ್ರಾಯ್ತು, ಒಳ್ಳೆ ಕಾಲ ಬರುತ್ತೆ.
ಒಂದು ಸರ್ತಿ ಗಂಡು ಸಿಗೋದೇ ಕಷ್ಟ, ಮತ್ತೆ ನನ್ನ ಮಗಳಿಗೆ ಎಲ್ಲಿಂದ ರೀ ಗಂಡು ಹುಡುಕ್ಲಿ?
ಏನು ನನಗೊಂದು ತೋಚ್ತಾ ಇಲ್ಲ ರೀ.
ಅಷ್ಟೊಂದು ಬೇಜಾರು ಮಾಡ್ಕೋಬೇಡಿ ರಾಧಾ. ನೋಡಿ, ಈಗ ನನ್ನ ಕಡೆ ಮಗನ ಹೆಂಡ್ತಿನೂ ಬಿಟ್ಟು ಹೋಗಲಿಲ್ವಾ?
ಪಾಪ, ನಿಮ್ಮ ಹುಡುಗನಿಗೂ ಮೋಸ ಮಾಡಿಬಿಟ್ರಲ್ವಾ? ಆ ಹುಡುಗಿ ಲವ್ ಮಾಡಿದಾಳೆ, ಅವನ ಜೊತೆ ಆಗಲೇ ಮದುವೆ ಆಗಿದ್ಲು ಅಂತ ಗೊತ್ತಿದ್ರು ನಿಮ್ಮ ಮಗಂಗೆ ಮದುವೆ ಮಾಡಿಸ್ಬಿಟ್ರಲ್ಲ ಅವರು.
ಹೌದು ರಾಧಾ, ನಮ್ಗೆ ವಿಷಯ ತಿಳಿಸ್ದೆ ಮೋಸ ಮಾಡಿಬಿಟ್ರು. ಆಮೇಲೆ ಅವಳು ತನ್ನ ಲವರ್ ಜೊತೆ ಓಡ್ ಹೋದ್ಲು. ನಾವೇ ಡೈವರ್ಸ್ ಮಾಡಿಸಿದ್ವಿ. ಪಾಪ, ಈಗ ನನ್ನ ಮಗನೂ ಒಂಟಿ, ನಮಗೂ ಬೇಜಾರ್ರಿ. ನೀವೇನೂ ತಪ್ಪು ತಿಳಿಯಲ್ಲ ಅಂತಂದರೆ.
ಅಲ್ಲ ಇಂದ್ರ, ನಮ್ಮಲ್ಲಿ ಎಂಥ ತಪ್ಪು ತಿಳಿಯೋದು ಹೇಳಿ?
ಅಲ್ಲ, ಇದು ಸಮಯ ಅಲ್ವೇನೋ ಅಂತ.
ಇಲ್ಲ, ಪರವಾಗಿಲ್ಲ ಹೇಳಿ.
ಏನಿಲ್ಲ, ಹೇಗೂ ಡೈವರ್ಸ್ಗೆ ಅಪ್ಲೈ ಮಾಡಿದ್ದೀರಾ, ಇನ್ನು ಒಂದೆರಡು ತಿಂಗಳಲ್ಲೇ ಡೈವರ್ಸ್ ಆಗತ್ತೆ.
ಹ್ಞೂ ಹ್ಞೂ
ನಿಮ್ಮ ಮಗಳನ್ನು ನನ್ನ ಮನೆ ಸೊಸೆ ಮಾಡ್ಕೋತೀನಿ ನಾನು, ಅದು ನೀವು ಒಪ್ಪೋದಾದರೆ.
ಅಯ್ಯೋ ಇಂದ್ರ, ನಿಮ್ಮ ಮನೆಗೆ ಮತ್ತೆ ನನ್ನ ಮಗಳು ಸೊಸೆ ಆಗ್ತಾಳೆ ಅಂದರೆ ಅದಕ್ಕಿಂತ ಸಂತೋಷ ಇನ್ನೊಂದಿದ್ಯಾ? ನಿಮ್ಮ ಮನಸ್ಸು ಎಂಥ ದೊಡ್ಡದು ರೀ.
ಅಯ್ಯೋ, ನನ್ನ ಮಗನಿಗೂ ಡೈವರ್ಸ್ ಆಗಿದೆಯಲ್ಲ, ನೀವು ನಿಮ್ಮ ಯಜಮಾನ್ರ ಹತ್ರ ಒಂದ್ಸರಿ ಮಾತಾಡಿ, ಆಮೇಲೆ ಮಗಳನ್ನು ಒಂದು ಮಾತು ಕೇಳಿ, ಒಂದೆರಡು ತಿಂಗಳು ಹೀಗೆ ಕಳೀಲಿ, ಆಮೇಲೆ ಮದುವೆ ಮಾಡಿದ್ರಾಯ್ತು.
ಅಲ್ಲ, ತಂದೆ ತಾಯಿ ಇಲ್ಲದ ನಿಮ್ಮ ದೊಡ್ಡ ಮಗನ ಹೆಂಡತಿಗೆ ತಾಯಿ ಥರ ಬಾಣಂತನ ಮಾಡಿದ್ರಿ. ನಿಮ್ಮ ಮನೆಗೆ ನನ್ನ ಮಗಳು ಸೊಸೆ ಆಗೋಕ್ಕೆ ಪುಣ್ಯ ಮಾಡಿರ್ಬೇಕ್ರಿ. ನನ್ನ ದೊಡ್ಡ ಭಾರ ಇಳಿಸಿದ್ರಿ. ನಾನು ಖಂಡಿತ ಮಾತಾಡಿ ತಿಳಿಸ್ತೀನಿ. ನಿಮ್ಮ ಮಾತು ಕೇಳಿ ನನಗೆ ಬತ್ತು ಹೋದ ಹಳ್ಳದಲ್ಲಿ ನೀರು ಕಂಡಂಗಾಯ್ತು, ಒಣಗಿದ ಮರದಲ್ಲಿ ಚಿಗುರು ಒಡೆದಾಗಾಯ್ತು. ನೀವು ನಿಜಕ್ಕೂ ನಮ್ಮ ಭಾಗದ ದೇವರು ಇಂದ್ರ, ನಿಜವಾಗ್ಲೂ ನೀವು ನಮ್ಮ ಭಾಗದ ದೇವರು.
ಅಯ್ಯೋಯ್ಯೋ ಅಯ್ಯೋ, ನೀವು ಇರಿ ಇರಿ, ನೀವು ಅಷ್ಟೊಂದು ಭಾವುಕರಾಗಬೇಡಿ, ಧೈರ್ಯವಾಗಿರಿ. ದೇವರು ಎಲ್ರಿಗೂ ಒಳ್ಳೇದು ಮಾಡೇ ಮಾಡ್ತಾನೆ, ಎಲ್ಲ ಒಳ್ಳೇದಾಗತ್ತೆ. ನೀವು ಯೋಚನೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ. ನಾನೇನು ಬರಲಾ? ಬರ್ತೀನಿ ರಾಧಾ.
ಚಿನ್ನ, ಮಾಲ್ತಿ, ಒಳ್ಳೆ ಕಾಲ ಬಂದ್ಬಿಡ್ತು ಕಣೆ.
ನಂದಿಸದಿರಿ ನಂದಾದೀಪ ನಾಟಕ ಕೇಳಿದಿರಿ. ರಚನೆ ಶೋಭಾ ಸತೀಶ್. ಪಾತ್ರವರ್ಗದಲ್ಲಿ ರೋಹಿಣಿ ರಘುನಂದನ್, ಶೋಭಾ ರಾಘವೇಂದ್ರ, ಟಿವಿ ಚಿತ್ಕಲಾ. ನಿರ್ಮಾಣ ಎಂಎಸ್ ಅನುಪಮಾ. ನಮಸ್ಕಾರ ಡಾಕ್ಟರ್ ವಿವೇಕ್ ದೊರೆಯವರೇ.
ನಮಸ್ತೆ.
ತಾವು PCPNDT ಕಾರ್ಯಕ್ರಮ ಅಂದರೆ ಗರ್ಭಪೂರ್ವ ಪ್ರಸವಪೂರ್ವ ಲಿಂಗ ಪತ್ತೆ ತಂತ್ರ ವಿಧಾನಗಳ ಕಾಯ್ದೆಯ ಮೇಲ್ವಿಚಾರಣೆಯ ಜವಾಬ್ದಾರಿ ನಿಮ್ಮ ಹೆಗಲ ಮೇಲಿದೆ.
ನಾನು ರಾಜ್ಯ ನೋಡಲ್ ಅಧಿಕಾರಿ PCPNDT ಕಾಯ್ದೆ ಅದು ಮೇಡಮ್. ಹೇಳಿ.
ಬಹಳ ದೊಡ್ಡ ಜವಾಬ್ದಾರಿ ಅದು.
ಹೌದು ಮೇಡಮ್.
ಡಾಕ್ಟ್ರೆ, ಈಗ ತಾನೇ ನಾವು ನಾಟಕವನ್ನ ಕೇಳಿದ್ವಿ. ಇಂತಹ ಘಟನೆಗಳು ಇವತ್ತಿಗೂ ಕೂಡ ನಡೀತಾ ಇದೆ ಅಂತ ಅನ್ಸುತ್ತ ತಮಗೆ?
ನಿಜವಾಗ್ಲೂ ಆಘಾತಕಾರಿ ಸುದ್ದಿ ಆದರೂ ನಡೀತಾ ಇದೆ ಮೇಡಮ್. ಯಾಕೆಂದರೆ ಭಾರತ ಪುರುಷ ಪ್ರಧಾನ ಸಮಾಜ. ಈ ಪುರುಷ ಪ್ರಧಾನ ಸಮಾಜದಲ್ಲಿ ಎಲ್ಲರೂ ನನಗೆ ಗಂಡು ಮಕ್ಕಳೇ ಬೇಕು ಅನ್ನೋ ಒಂದು ಮನೋಭಾವ ಹಾಗೂ ಕೆಲವು ಡಾಕ್ಟರ್ಗಳ ದುಸ್ಸಾಹಸ, ಇದರಿಂದ ಇದು ಇನ್ನೂ ಜೀವಂತವಾಗಿದೆ ಅಂತಲೇ ಹೇಳ್ಬೋದು ಮೇಡಮ್.
ಈ ನಾಟಕದಲ್ಲಿ ಒಂದು ಮಾತು ಬರುತ್ತೆ, 4 ತಿಂಗಳಾಗಿತ್ತು, ಆನಂತರ ಬಲವಂತವಾಗಿ ಗರ್ಭಪಾತ ಮಾಡಿಸ್ಬಿಟ್ರು ಅಂತ. 4 ತಿಂಗಳು ಆದ್ಮೇಲೆ ಯಾವುದೇ ಕಾರಣಕ್ಕೂ ಗರ್ಭಪಾತ ಮಾಡಿಸೋದಿಲ್ವಾ ಹಾಗಿದ್ರೆ?
ಇಲ್ಲ, 3 ತಿಂಗಳು ತುಂಬಿದ ನಂತರ ಒಂದು ಅಲ್ಟ್ರಾಸೌಂಡ್ ಅನ್ನೋ ವಿಧಾನದಿಂದ ಮಗು ಗಂಡು ಅಥವಾ ಹೆಣ್ಣು ಅಂತ ತಿಳ್ಕೊಳ್ಳೋದಕ್ಕೆ ಗೊತ್ತಾಗುತ್ತೆ. 3 ತಿಂಗಳು ತುಂಬಿದ ಮೇಲೆ 4ನೇ ತಿಂಗಳಿಗೆ ಈ ವಿಧಾನದಿಂದ, ಹೈಟೆಕ್ ವಿಧಾನಗಳಿಂದ ಗಂಡ ಹೆಣ್ಣು ಅಂತ ಗುರ್ತು ಮಾಡ್ತಾರೆ. ಆವಾಗ ಕೆಲವು ದಂಪತಿಗಳು, ಆ ದಂಪತಿಯ ಮನೆಯವರು ಇದನ್ನು ಬೇಡ ಅಂತ ತೆಗೆಸ್ಕೊಳ್ಳುವಂಥ ಪ್ರಕ್ರಿಯೆ ಇದೆ ಮೇಡಮ್.
ಅಂದ್ರೆ ಯಾವ ತಿಂಗಳಿನಲ್ಲಿ ಗರ್ಭಪಾತ ಆದರೆ ತಾಯಿಗೂ ಕೂಡ ಅಷ್ಟೊಂದು ತೊಂದರೆ ಆಗೋದಿಲ್ಲ. ಯಾಕೆಂತಂದ್ರೆ ಹೆಚ್ಚು ತಿಂಗಳಾದ ನಂತರ ಗರ್ಭಪಾತ ಆದ್ರೆ ತಾಯಿಯ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರುತ್ತೆ ಅಂತ ಕೇಳಿದ್ದೇವೆ.
ಅಲ್ಲ, ತಾಯಿಯ ಆರೋಗ್ಯದಲ್ಲಿ ಯಾವ ತಿಂಗಳಲ್ಲಿ ಮಾಡಿದ್ರೂ ಇದು ಆರೋಗ್ಯಕ್ಕೆ ಹಾನಿಕರನೇ. 6 ವಾರದಲ್ಲಿ, 8 ವಾರದಲ್ಲಿ, 12 ವಾರದಲ್ಲಿ, ಎಷ್ಟು ವಾರದಲ್ಲಿ ಮಾಡಿದ್ರು ಹಾನಿಕರನೇ. ಎಷ್ಟು ಜಾಸ್ತಿ ತಿಂಗಳಾದಷ್ಟು ಅದು ತುಂಬಾ ಹಾನಿಕರವಾಗಿ ಅಪಾಯ ಆಗುತ್ತೆ, ಮಾರಣಾಂತಿಕ.
ಅಪಾಯ, ಅದು ಮಾರಣಾಂತಿಕ ಕೂಡ ಅಂತೀರ,
ಎಂಥದೇ ಸೆಂಟರ್ನಲ್ಲಿ ಸೊಫಿಸ್ಟಿಕೇಟೆಡ್ ಹಾಸ್ಪಿಟಲ್ನಲ್ಲೂ ಸಹ ಮಾರಣಾಂತಿಕವೇ. ಅದು ಇಂಥ ಆಸ್ಪತ್ರೆ ಇದೆಲ್ಲ ಮಾಡುವಂಥದ್ದು ಕ್ವಾಲಿಫೈಡ್ ಇಲ್ಲದೆ ಇರುವಂಥವ್ರು, ಹಾಸ್ಪಿಟಲ್ ರಿಜಿಸ್ಟರ್ ಇಲ್ಲದೆ ಇರುವಂಥವ್ರು, ಇಂಥವರೇ ಮಾಡೋದು. ಗೊತ್ತು ಇಲ್ಲದೆ ಮಾಡುವಂಥದ್ದು, ಸರ್ಕಾರಕ್ಕೆ ಅಥವಾ ಆರೋಗ್ಯ ಇಲಾಖೆಗೆ ಗೊತ್ತೇ ಕದ್ದು ಮುಚ್ಚಿ ಮಾಡುವಂಥದ್ದೇ ಪ್ರಕರಣಗಳು.
ಕದ್ದು ಮುಚ್ಚಿ ಮಾಡೋದು ಅಂತ ಹೇಳೋಣ. ಡಾಕ್ಟರ್ ವಿವೇಕ್ ದೊರೆಯವರೇ, ತಾವು PCPNDT ಕಾರ್ಯಕ್ರಮದ ನೋಡಲ್ ಅಧಿಕಾರಿಗಳು. ಈ ನಾಟಕದಲ್ಲಿ ಕೇಳ್ತಾ ಗರ್ಭಪಾತ ಮಾಡಿಸಿದಂತಹ ಸ್ಥಳ ಕೂಡ ಒಂದು ಕುರಿ ದೊಡ್ಡಿ ತರ ಇತ್ತು ಅಂತ ಒಂದು ಹೆಣ್ಮಗಳು ಹೇಳ್ತಾಳೆ. ಈ ಗರ್ಭಪಾತ ಮಾಡಿಸೋದಕ್ಕೆ ನೀವು ಈಗ ತಾನೇ ಹೇಳಿದ್ರಿ ಕದ್ದು ಮುಚ್ಚಿ ಮಾಡಿಸ್ತಾರೆ ಅಂತ, ಅದೇನು ಸೊಫಿಸ್ಟಿಕೇಟೆಡ್ ಆಗಿರ್ಬೇಕು ಅಂತಿಲ್ಲ, ಇದು ಹಣದಾಸೆಗೆ ಮಾಡೋದು ಅಲ್ವೇ?
ಹೌದು ಹೌದು ಮೇಡಮ್. ಈಗ ನಿಜವಾಗ್ಲೂ ನಮಗೆ ಮಂಡ್ಯ ಮತ್ತು ಮೈಸೂರು ವಿಭಾಗದಲ್ಲಿ ಹಳೆ ಮನೆಯಲ್ಲಿ ಸ್ಕ್ಯಾನಿಂಗ್ ಆಯಿತು, ಅನ್ರಿಜಿಸ್ಟರ್ಡ್ ಹಾಸ್ಪಿಟಲ್ಗಳಲ್ಲಿ ಅನ್ಕ್ವಾಲಿಫೈಡ್ ಪರ್ಸನ್ಸ್ ಇಂದ ಗರ್ಭಪಾತ ಆಯ್ತೆ ಹೊರತು ಕ್ವಾಲಿಫೈಡ್ ಪರ್ಸನ್ಸ್ ಇಲ್ಲ, ಕ್ವಾಲಿಫೈಡ್ ರಿಜಿಸ್ಟ್ರೇಷನ್ ಇದರಲ್ಲಿ ಸ್ಕ್ಯಾನಿಂಗ್ ಮಾಡಲಿಲ್ಲ. ಇಂಥ ಪ್ರಕರಣಗಳು ಜನರಿಗೆ ಎಚ್ಚರಿಕೆ ನೀಡಬೇಕು, ಜನರಿಗೆ ಎಜುಕೇಶನ್ ನೀಡಬೇಕು, ಇಂಥ ಕಡೆಗೆ ನಾವು ಹೋಗ್ಬಾರ್ದು. ಆಮೇಲೆ ನಮ್ಮಲ್ಲಿರೋ ಮನೋಭಾವವನ್ನು ಚೇಂಜ್ ಮಾಡ್ಕೋಬೇಕು, ಗಂಡು ಅನ್ನೋ ಒಂದು ಡಿಫರೆನ್ಸ್ ಇರಬಾರ್ದು ಅನ್ನೋದನ್ನ ಎಲ್ರಿಗೂ ಕೇಳ್ಕೊಳ್ತೀವಿ ಮೇಡಮ್.
ಡಾಕ್ಟ್ರೆ, ಈ ಗರ್ಭಪಾತ ಮಾಡಿಸಿದ ನಂತರ ತಾಯಿಯ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಎರಡೂ ಸಹ?
ಮೊದಲನೇದಾಗಿ ನಾಟಕದಲ್ಲಿ ನೋಡಿದ್ವಲ್ಲ ಮೇಡಮ್, ಅದು ಮಾನಸಿಕವಾಗಿ ಯಾವ ರೀತಿ ಅದು ನಿಜ, ಅದು ಎಲ್ಲೂ ಉತ್ಪ್ರೇಕ್ಷೆ ಅಥವಾ ಅದು ಹೆಚ್ಚು ಅಂತ ಏನು ಅನ್ಸಿಲ್ಲ, ಅದೆಲ್ಲವೂ ನಿಜವಾಗುತ್ತೆ. ದೈಹಿಕವಾಗಿ ಆ ಗರ್ಭಕೋಶದಲ್ಲಿ ಇದು ಇನ್ಫೆಕ್ಷನ್ ಆಗ್ಬೋದು, ಬ್ಲೀಡಿಂಗ್ ಆಗ್ಬೋದು, ಯುಟ್ರಸ್ ರಪ್ಚರ್ ಅಂತ ಹೇಳ್ತೀವಿ ಆ ರೀತಿ ಆಗ್ಬಹುದು, ಬ್ಲ್ಯಾಡರ್ ಇಂಜುರಿ ಆಗ್ಬೋದು, ಅಥವಾ ಕಂಪ್ಲೀಟ್ ಆಗಿ ಫೆಲೋಪಿಯನ್ ಟ್ಯೂಬ್ ಬ್ಲಾಕ್ ಆಗಿ ಮುಂದೆ ಮಕ್ಕಳೇ ಆಗದೆ ಇರ್ಬೋದು. ಈ ತರ ತುಂಬಾ ಪ್ರಾಬ್ಲಮ್ಗಳಾಗುತ್ತೆ. ಅದಕ್ಕಾಗಿ ಹೆಣ್ಣು ಅಥವಾ ಗಂಡು ಅಥವಾ ಕ್ವಾಲಿಫೈಡ್ ಪರ್ಸನ್ ಇಂದ ಗರ್ಭಪಾತ ಅನ್ನೋದು ಅವ್ರ right, but sex selection, sex determination ಆಗಿ ಆಗುವುದು ತಪ್ಪು. ಯಾವುದೇ ಹೆಣ್ಣಿನ ಸಾಮಾಜಿಕವಾದಂಥ ರೈಟ್ ಇರುತ್ತೆ, ಹಕ್ಕು.
ಅದು ಹಕ್ಕು ಆಕೆಗೆ. ಹಾ,
ಆ ಹಕ್ಕನ್ನು ನಾವೇನು ಇದು ಮಾಡ್ತಾ ಇಲ್ಲ, ಬಟ್ ಸೆಕ್ಸ್ ಸೆಲೆಕ್ಷನ್ ಮಾಡಿ ಮಾಡೋವಂಥದ್ದು ಕಾನೂನು ಪ್ರಕಾರವಾಗಿ ತಪ್ಪು, ಅಪರಾಧ ಅದು. ಆ ಅಪರಾಧವನ್ನು ಅಷ್ಟೇ ನಾವು ಇದು ಮಾಡ್ತಾ ಇದ್ದೀವಿ.
ಅಂದ್ರೆ ಲಿಂಗ ಆಯ್ಕೆಯನ್ನ ಮಾಡಬೇಡಿ, ಆ ಗರ್ಭ ಬೇಡ ಅಂತಂದ್ರೆ ಕಾನೂನಾತ್ಮಕವಾಗಿ ಅದನ್ನ ತೆಗೆಸಬಹುದು, ಅದಕ್ಕೆ ಒಂದು ಅವಕಾಶ ಇದೆ.
ಯೂಸಲಿ ತಾಯಿಗೆ ಏನಾದ್ರು ತೊಂದರೆ ಇದ್ರೆ, ಮಗುಗೆ ತೊಂದರೆ ಇದ್ದರೆ, ಅನಾಮಲೀಸ್ ಅನ್ನೋದು ಇದ್ರೆ, ಆ ಥರ ಸಂದರ್ಭದಲ್ಲಿ ನಾವು ತೆಗಿಲೇಬೇಕಾಗತ್ತೆ. ಅದಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ ಮೇಡಮ್,
ಅಂದ್ರೆ ಸರಿಯಾದ ವೈದ್ಯರ ಹತ್ರ ಗರ್ಭಪಾತ ಮಾಡಿಸ್ಕೊಳ್ಳಿ. ಈಗ ಅದಕ್ಕೆ ಸರ್ಕಾರದಲ್ಲೂ ಕೂಡ ಅಂತಹ ಬೇಡದ ಗರ್ಭವನ್ನು ತೆಗೆಸೋದಕ್ಕೆ ಅವಕಾಶ ಇದೆ.
ಅವಕಾಶ ಇದೆ. ಕ್ವಾಲಿಫೈಡ್ ಡಾಕ್ಟರ್ಸು, ಕ್ವಾಲಿಫೈಡ್ ಹಾಸ್ಪಿಟ್ಲ್ ಎರಡೂ ಬೇಕು ಮೇಡಮ್. ಆ ಡಾಕ್ಟರ್ಸು ಬೇಕು, ಮತ್ತೆ ಎಲ್ಲ ಹಾಸ್ಪಿಟ್ಲ್ಗಳು ಇದಕ್ಕೆ ಕ್ವಾಲಿಫೈಡ್ ಅಲ್ಲ. ಅದಕ್ಕೆ ಆದಂಥ ನಿಗದಿತವಾದಂಥ ಚೆಕ್ ಇದೆ. ಆ ಚೆಕ್ ಮಾಡಿದಂಥ ಹಾಸ್ಪಿಟ್ಲ್ಗಳು, ಎಂಪೆನಲ್ಡ್ ಆದಂಥ ಹಾಸ್ಪಿಟ್ಲ್ಗಳಲ್ಲಿ ಎಂಪೆನಲ್ಡ್ ಆದಂಥ ಡಾಕ್ಟರ್ಗಳ ಹತ್ರ ಮಾಡಿಸ್ಕೋಬೇಕು ಅಂತ ಕೇಳ್ಕೊತೀವಿ.
ಡಾಕ್ಟ್ರೆ, ಈ ತರಹ ಗರ್ಭಪಾತ ಮಾಡಿಸ್ಕೊಳ್ಳೋದಕ್ಕೆ ಕ್ವಾಲಿಫೈಡ್ ಡಾಕ್ಟರ್ಸ್ ಬೇಕು ಮತ್ತೆ ಕ್ವಾಲಿಫೈಡ್ ಆಸ್ಪತ್ರೆಗಳಿರಬೇಕು ಅಂತ ತಾವು ಹೇಳ್ತಾ ಇದ್ದೀರಾ. ಈಗ ಇತ್ತೀಚೆಗೆ ನಮ್ಮ ಮಂಡ್ಯ ಮೈಸೂರಿನ ಪ್ರಕರಣದ ನಂತರ ಆರೋಗ್ಯ ಇಲಾಖೆಯಲ್ಲೂ ಕೂಡ ಒಂದು ಹೊಸದಾದ ಟಾಸ್ಕ್ ಫೋರ್ಸ್ ಅನ್ನ ಮಾಡಿದೀವಿ ಇದಕ್ಕೋಸ್ಕರ ಅನ್ನುವ ಸುದ್ದಿಯನ್ನ ಕೇಳಿದ್ವಿ. ಏನದು, ಆ ಬಗ್ಗೆ ನಮ್ಮ ಕೇಳುಗರಿಗೆ ಒಂದ್ ಸ್ವಲ್ಪ ವಿವರಿಸಿ.
ಟಾಸ್ಕ್ ಫೋರ್ಸ್ ಅನ್ನೋದು ಆಕ್ಚುಲಿ there are routine ಆಗಿ ಇರುವಂತದ್ದು. ಮಿನಿಸ್ಟರ್ ಇದರಿಂದ ಸ್ಟೇಟ್ ಸೂಪರ್ವೈಸರಿ ಬಾಡಿ ಅಂತ ಇರುತ್ತೆ ಮೇಡಮ್. ಸ್ಟೇಟ್ ಅಪ್ರೋಪ್ರಿಯೇಟ್ ಅಂತ ರಾಜ್ಯ ಸಕ್ಷಮ ಪ್ರಾಧಿಕಾರ ಅಂತ ಇರುತ್ತೆ. ರಾಜ್ಯ ಇನ್ಸ್ಪೆಕ್ಷನ್ ಅಂಡ್ ಮಾನಿಟರಿಂಗ್ ಕಮಿಟಿ ಅಂದ್ರೆ ಮೇಲ್ವಿಚಾರಣೆ ಮತ್ತು ತಪಾಸಣಾ ತಂಡ ಅಂತ ಇರುತ್ತೆ. ರಾಜ್ಯ ಅಡ್ವೈಸರಿ ಕಮಿಟಿ, ರಾಜ್ಯದ ಸಲಹಾ ಸಮಿತಿ ಅಂತ ಒಂದಿರುತ್ತೆ. ಅದೇ ತರ ಜಿಲ್ಲೆಗೂ ಅದೇ ತರ ಅಪ್ರೋಪ್ರಿಯೇಟ್ ಅಥಾರಿಟಿ, ಸಲಹಾ ಸಮಿತಿ ಮತ್ತು ಮೇಲ್ವಿಚಾರಣೆ ಮತ್ತು ತನಿಖಾ ತಂಡಗಳು ಅಂತ ಮೂರು ತರ ಇರ್ತದೆ. ಆದ್ರೂ ಇದೊಂದು ಕಮಿಷನರ್ ಮಟ್ಟದಲ್ಲಿ ಮತ್ತೊಂದು ರಿವ್ಯೂ ಮಾಡೋಣ. ರಾಜ್ಯ ಸಕ್ಷಮ ಪ್ರಾಧಿಕಾರ ಮತ್ತು ಜಿಲ್ಲಾ ಸಕ್ಷಮ ಪ್ರಾಧಿಕಾರಗಳನ್ನ ರಿವ್ಯೂ ಮಾಡೋದಕ್ಕಾಗಿ ಮತ್ತೆ ಒಂದು ಟಾಸ್ಕ್ ಫೋರ್ಸ್ ಕಮಿಷನರ್ ಚೇರ್ಮನ್ಶಿಪ್ ನಲ್ಲಿ ಮಾಡಿದ್ದಾರೆ. ಇದೊಂದು ಉತ್ತಮವಾದಂಥ ಬೆಳವಣಿಗೆ ಮೇಡಮ್. ಇದರ ನಂತರದಾದಂಥ ಬೆಳವಣಿಗೆ ಎಲ್ಲ ರಾಜ್ಯವನ್ನು ಮತ್ತು ಜಿಲ್ಲೆಗಳನ್ನ ಸೂಪರ್ವೈಸ್ ಮಾಡೋದಕ್ಕೆ.
ಹಾಗಾದ್ರೆ ಇನ್ಮೇಲೆ ಆರೋಗ್ಯ ಇಲಾಖೆ ಕಟ್ಟೆಚ್ಚರಿಕೆಯಿಂದ ಗಮನಿಸ್ತಾ ಇರುತ್ತೆ ಪ್ರತಿಯೊಂದು ಜಿಲ್ಲೆಯನ್ನು ಅಂತ ಹೇಳ್ಬೋದಾ?
ಎಸ್ ಮೇಡಮ್, ಕಟ್ಟೆಚ್ಚರಿಕೆಯಿಂದ ಗಮನಿಸ್ತಾ ಇದೀವಿ ನಾವು. ಅದನ್ನ ಮತ್ತೆ ಜಿಲ್ಲೆಗಳನ್ನೆಲ್ಲ ನಾವು ಸೂಪರ್ವೈಸ್ ಮಾಡ್ತಾ ಇದೀವಿ. ಎಲ್ಲಾ ರೀತಿಯಲ್ಲೂ ಅವರು ಇಂಪ್ಲಿಮೆಂಟ್ ಮಾಡ್ತಾ ಇದಾರಾ ಇಲ್ವಾ, ತಪಾಸಣೆ ಮಾಡ್ತಾ ಇದಾರಾ ಇಲ್ವಾ, ತಪಾಸಣೆ ಆದ ನಂತರ ಅವ್ರ ಮೇಲೆ ಆಕ್ಷನ್ ತಗೊಳ್ತಾ ಇದಾರಾ ಇಲ್ವಾ, ಜಾಸ್ತಿ ಇದಾದಾಗ ಅವ್ರ ಮೇಲೆ PCR court ಅಲ್ಲಿ PCR book ಮಾಡ್ತಾ ಇದಾರಾ ಇಲ್ವಾ ಅನ್ನೋದನ್ನ ನಾವು ದಿನೇ ದಿನೇ ನಾವು ಅವರನ್ನ ರಿವ್ಯೂ ಮಾಡ್ತಾ ಇದೀವಿ, ಅವ್ರಿಗೆ ಗೈಡ್ ಮಾಡ್ತಾ ಇದೀವಿ. ಏನಾದ್ರು ತೊಂದರೆ ಅಂತ ಅನ್ಸಿದ್ರೆ ಈ ರೀತಿ ಆಗಿದೆ ಏನ್ ಮಾಡ್ಬೇಕು ಅಂದಾಗ ಗೈಡ್ ಮಾಡ್ತಾನೂ ಇದೀವಿ ಮೇಡಮ್.
ಈ PCPNDT ಕಾಯ್ದೆಯ ಪ್ರಕಾರ ತಪ್ಪು ಮಾಡಿದವರಿಗೆ ಕೇಸ್ ಹಾಕ್ತೀವಿ ಅಂತ ಈಗ ತಾನೇ ತಾವು ಹೇಳಿದ್ರಿ. ನಾಟಕದಲ್ಲೂ ಕೂಡ ನಾವು ಕೇಳಿದ್ವಿ, ಕೇಸ್ ಆಯ್ತು, ಅವ್ರಿನ್ನ ಕೋರ್ಟ್ ಗಲೀತಾ ಇದ್ದಾರೆ ಅಂತೆಲ್ಲ ಕೇಳಿದ್ವಿ.
ಹೌದು ಮೇಡಮ್, ಹೌದು ಮೇಡಮ್, ಹೌದು.
ಶಿಕ್ಷೆ ಏನು ಡಾಕ್ಟ್ರೆ ಇದಕ್ಕೆ? ಎಷ್ಟು ದಿನದ ನಂತರ ಇದಕ್ಕೆ ಶಿಕ್ಷೆ ವಿಧಿಸ್ತೀರಾ ಅಥವಾ ತಕ್ಷಣನೇ ಇದಕ್ಕೆ ಶಿಕ್ಷೆ ಕೊಡ್ತೀರಾ?
ಇದು ಕೋರ್ಟಲ್ಲಿ ಇದಾಗಿರೋದ್ರಿಂದ ಕೋರ್ಟ್ ಟ್ರಯಲ್ ಆಗಲೇಬೇಕು ಮೇಡಮ್. PCPNDT ಪ್ರಕಾರವಾಗಿ ಜುಲ್ಮಾನೆ ಮತ್ತು ಜೈಲುವಾಸ ಎರಡೂ ಇರುತ್ತೆ. 5 ವರ್ಷ, 10 ವರ್ಷ, ಮೊದಲನೇ ಇದಕ್ಕೆ 5 ವರ್ಷ, ಸೆಕೆಂಡ್ ಇದಕ್ಕೆ 10 ವರ್ಷಗಳ ಕಾಲ ಜೈಲುವಾಸ ಇರುತ್ತೆ. ಆಮೇಲೆ ಡಾಕ್ಟರ್ಗಳಿಗೆ ಒಂದ್ಸರಿ ಚಾರ್ಜಸ್ ಫ್ರೇಮ್ ಆದ್ಮೇಲೆ ಅವರನ್ನ KMC ಇಂದ ಅವರ ಹೆಸರನ್ನ ತಡೆ ಹಿಡಿತೀವಿ. ಚಾರ್ಜಸ್ ಕನ್ಫರ್ಮ್ ಆದಾಗ ಅವರನ್ನ 5 ವರ್ಷ KMC ಇಂದ ತೆಗೆದಾಕ್ತೀವಿ. ಎರಡನೇ ಸರಿ ಆಯ್ತು ಅಂದ್ರೆ ಅವರನ್ನು ಪರ್ಮನೆಂಟ್ ಆಗಿ ಅವರ KMC registration remove ಮಾಡ್ತೀವಿ ಮೇಡಮ್.
ಇದು ಅವರಿಗೆ ಶಿಕ್ಷೆ. ಎಲ್ಲ ಶಿಕ್ಷೆಗಳನ್ನು ಈ ರೀತಿ ಏನಾದ್ರು ಫ್ರೇಮ್ ಆದ ತಕ್ಷಣ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಎಲ್ರಿಗೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ನಮಗೂ ಇನ್ಸ್ಟ್ರಕ್ಷನ್ಸ್ ಬಂದಿದೆ, ನಮ್ಮ ಸರ್ಕಾರದ ವತಿಯಿಂದ ಅದನ್ನು ಮಾಡಬೇಕು ಅಂತ ಇದ್ದೀವಿ.
ಈ ತರಹ ಎಲ್ಲೋ ಒಂದ್ ಕಡೆ ಲಿಂಗ ಪತ್ತೆ ಮಾಡ್ತಾ ಇದ್ದಾರೆ, ಭ್ರೂಣ ಹತ್ಯೆ ಮಾಡ್ತಾ ಇದ್ದಾರೆ ಅಂತ ಸಾರ್ವಜನಿಕರಿಗೆ ಏನಾದ್ರೂ ಗೊತ್ತಾದ್ರೆ ಅದನ್ನ ತಮಗೆ ಹೇಳೋದಕ್ಕೆ ಏನಾದ್ರೂ ದೂರವಾಣಿ ಸಂಖ್ಯೆ ಅಥವಾ ಏನಾದ್ರೂ ಮಾರ್ಗ ಇದೆಯಾ?
ದೂರವಾಣಿ ಸಂಖ್ಯೆ ಎಲ್ಲ ಕಡೆಗೂ ಕೊಟ್ಟಿದ್ದೀವಿ ಮೇಡಮ್. ಇದು ಮತ್ತೆ ಈಗ ಇದರಲ್ಲಿ 104 ಅನ್ನು ಆಕ್ಟಿವೇಟ್ ಮಾಡಿ ಅಂತ ಹೇಳಿದ್ದಾರೆ. ನನ್ನ ದೂರವಾಣಿ ಸಂಖ್ಯೆ ಎಲ್ಲ ನಮ್ಮ ವೆಬ್ಸೈಟ್ನಲ್ಲೂ ಇದೆ ಹಾಗೂ ಎಲ್ಲ DHOಗಳಲ್ಲೂ ಇದೆ. DHOಗಳಿಗೆ ಮಾಡಿದ್ರು ಸಾಕು, ಅವರೇ ಬಂದು ಆಕ್ಷನ್ ತಗೊಳ್ತಾರೆ. ನಿಮಗೆ ಅಲ್ಲಿ ನಂಬಿಕೆ ಬರಲಿಲ್ಲ ಅಥವಾ ಅವ್ರು ಮಾಡ್ತಾ ಇಲ್ಲ ಅಂತ ಅನ್ಸಿದಾಗ ನನ್ನ ನಂಬರ್ಗೂ ಮಾಡಬಹುದು,
ನಿಮ್ಮ ನಂಬರನ್ನ ಹಂಚ್ಕೊಳ್ಬಹುದಾ?
ಹಂಚ್ಕೋಬಹುದು.
ಹೇಳಿ.
9449999989.
ಕೇಳುಗರೆ ಗಮನಿಸಿ, 9449999989 ಈ ಮೊಬೈಲ್ ನಂಬರ್ಗೆ ಎಲ್ಲಾದರೂ ನೀವು ಹೆಣ್ಣು ಭ್ರೂಣ ಹತ್ಯೆ ಮಾಡ್ತಾ ಇದ್ದಾರೆ ಅಂತ ಸುಳಿವು ಸಿಕ್ಕರೆ ಕೂಡಲೇ ಡಾಕ್ಟರ್ ವಿವೇಕ್ ದೊರೈ ಅವರ ಈ ನಂಬರ್ಗೆ ಕರೆ ಮಾಡಿ ನೀವು ತಿಳಿಸಬಹುದು. ಅವರು ಮುಂದೆ ಏನ ಕ್ರಮ ತೆಗೆದುಕೊಳ್ಬೇಕು ಅನ್ನೋದನ್ನ ಅವ್ರು ನಿರ್ಧರಿಸ್ತಾರೆ. ಈ ತರ ಯಾರಾದರೂ ಸರಿಯಾದ ಮಾಹಿತಿಯನ್ನ, ಖಚಿತವಾದ ಮಾಹಿತಿಯನ್ನ ತಮಗೆ ತಿಳಿಸಿದ್ರೆ ಅವರ ಹೆಸರನ್ನ ಗೋಪ್ಯವಾಗಿಡೋದು, ಅವ್ರಿಗೆ ಏನಾದರೂ ಪುರಸ್ಕಾರ ಕೊಡೋದು ಇಂತಹದ್ದೆಲ್ಲ ಇದೆಯಾ ಇಲಾಖೆಯಲ್ಲಿ?
ಯಾವುದೇ ಖಚಿತ ಮಾಹಿತಿಯನ್ನು ನೀಡಿದಾಗ ಅವರ ಹೆಸರು ಸಂಪೂರ್ಣವಾಗಿ ಗೌಪ್ಯವಾಗಿರುತ್ತೆ. ಅವ್ರ ಮೊಬೈಲ್ ನಂಬರು, ಅವ್ರ ಹೆಸರು, ಅವರಿದು ಎಲ್ಲೂ ಏನೂ ಹೊರಗೆ ಬರೋದಿಲ್ಲ. ಎರಡನೇದಾಗಿ ಇಷ್ಟರವರೆಗೂ ನಾವು 50,000 ರೂಪಾಯಿ ಪುರಸ್ಕಾರಗಳನ್ನು ಕೊಡ್ತಾ ಇದ್ವಿ. ಈಗ ರಾಜ್ಯ ಸರ್ಕಾರ ಮೊನ್ನೆ ಇದರಿಂದ ಮತ್ತೆ 50,000 ಜಾಸ್ತಿ ಮಾಡಿ 1 ಲಕ್ಷ ರೂಪಾಯಿ ಬಹುಮಾನ ನೀಡಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ಪುರಸ್ಕಾರಗಳನ್ನು ಘೋಷಿಸಿದೀವಿ. ಇದರಿಂದ ಮತ್ತೆ ಆಗಬಹುದು, ಜಾಸ್ತಿ ಏನಾದ್ರು ಕೇಸ್ಗಳು ರಿಜಿಸ್ಟರ್ ಆದ್ರೆ 1 ಲಕ್ಷ ರೂಪಾಯಿ ಕೊಡ್ತೀವಿ.
ಆದರೆ ಮಾಹಿತಿ ಖಚಿತವಾಗಿರಬೇಕು.
ಮಾಹಿತಿ ಖಚಿತವಾಗಿರಬೇಕು. ಅದರಿಂದ ನಾವೊಂದು ಕೇಸ್ ಹಾಕುವಷ್ಟು ಮಾಹಿತಿ ಇರಬೇಕು. ಅಲ್ಲಿಗೆ ಹೋದಾಗ ಮಾಹಿತಿ ಸುಳ್ಳಾಗಿರಬಾರ್ದು ಮೇಡಮ್.
ಡಾಕ್ಟರ್, ಕಾಯ್ದೆಯಲ್ಲಿ ಗರ್ಭಪೂರ್ವ ಪ್ರಸವ ಪೂರ್ವ ಲಿಂಗ ಪತ್ತೆ ತಂತ್ರವಿಧಾನಗಳ ಕಾಯ್ದೆ ಇದು.
ಹೌದು ಮೇಡಮ್.
ಗರ್ಭಪೂರ್ವ ಅಂತಂದಾಗ ಗರ್ಭ ಧರಿಸುವ ಮೊದಲು IVF ಅಂತ ಇತ್ತೀಚೆಗೆ ಎಲ್ಲ ಕಡೆ ತಲೆ ಎತ್ತುತ್ತಾ ಇದೆ. ಅದು ಪಟ್ಟಣಗಳಲ್ಲಿ ಇನ್ವಿಟ್ರೋ ಫರ್ಟಿಲೈಸೇಷನ್ ಸೆಂಟರ್ಗಳು ಸಿಕ್ಕಾಪಟ್ಟೆ ತಲೆ ಎತ್ತುತ್ತಾ ಇದೆ. ಇವುಗಳ ಮೇಲೆ ಕೂಡ ತಾವು ಗಮನ ಇಡ್ತಾ ಇದ್ದೀರಾ? ಅಲ್ಲೂ ಕೂಡ ಲಿಂಗ ಪತ್ತೆ ನಡೆಯುತ್ತಾ, ಆಗುತ್ತಾ, ಸಾಧ್ಯನಾ?
ಇವುಗಳ ಮೇಲೂ ತುಂಬಾ ನಿಗಾ ಇಡ್ತಾ ಇದೀವಿ. ಸೆಕ್ಸ್ ಡಿಟರ್ಮಿನೇಷನ್ ಅನ್ನೋದು ಒಂದು ಪಾರ್ಟ್ ಅಲ್ಟ್ರಾಸೌಂಡ್ ನಲ್ಲಾದ್ರೆ, ಸೆಕ್ಸ್ ಸೆಲೆಕ್ಷನ್ ಅನ್ನೋದು IVF L ಆಗುತ್ತೆ ಅನ್ನೋ ಒಂದು ಇದಿದೆ. ಇದುವರೆಗೂ ಎಲ್ಲೂ ಕೇಸ್ಗಳು ಜಾಸ್ತಿ ರಿಜಿಸ್ಟರ್ ಆಗಿಲ್ಲ. ಸೊ ಎಲ್ಲಾ ಕಡೆಗೂ ನಾವು ನಿಗಾ ಇಟ್ಟಿದ್ದೀವಿ. ಆ ಸೆಕ್ಸ್ ಸೆಲೆಕ್ಷನ್ ಆಗದಂಗೆ ವರ್ಣತಂತುಗಳ ಮುಖಾಂತರ ಮಾಡುವಂಥದ್ದು ಸೆಕ್ಸ್ ಸೆಲೆಕ್ಷನ್, ಮಗು ಆದ್ಮೇಲೆ ಮಾಡುವಂಥದ್ದು ಸೆಕ್ಸ್ ಡಿಟರ್ಮಿನೇಷನ್. ವರ್ಣತಂತುಗಳಲ್ಲಿ ಎಕ್ಸ್ ಮತ್ತು ವೈ ಅಂತ ಇರುತ್ತೆ. ಎಕ್ಸ್ ಮತ್ತು ಎಕ್ಸ್ ಸೇರಿದ್ರೆ ಏನಾಗುತ್ತೆ, ಎಕ್ಸ್ ಮತ್ತು ವೈ ಸೇರಿದ್ರೆ ಗಂಡು ಮಗು ಆಗುತ್ತೆ ಅನ್ನೋದಿದೆ. ಆ ಎಕ್ಸ್ ಮತ್ತು ವೈ ಮಾತ್ರ ಮಾಡ್ತಾ ಇದಾರ, ಎಕ್ಸ್ ಅಂಡ್ ಎಕ್ಸ್ ಇದು ಅದು ಏನೂ ಮಾಡಬಾರ್ದು ಅನ್ನೋದಿದೆ. ನ್ಯಾಚುರಲ್ ಆಗಿ ಯಾವ್ದು ಬರುತ್ತೋ ಅದನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋದು ಕಾನೂನಿನ ನಿಯಮ. ಯಾರು ಎಕ್ಸ್ ಮತ್ತು ವೈ ಮಾತ್ರ ಸೇರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಥವಾ ಅದಕ್ಕೆ ತಂತ್ರಜ್ಞಾನಗಳು ತುಂಬಾ ಡಿಫಿಕಲ್ಟ್ ಇದೆ ಮೇಡಮ್, ಇದ್ರ ತರ ಈಸಿ ಇಲ್ಲ ಅದು.
ಆ ತಂತ್ರಜ್ಞಾನಗಳು ಏನಾದ್ರು ಮಾಡ್ತಾ ಇದಾರಾ ಅನ್ನೋದ್ರ ಬಗ್ಗೆ ನಮ್ಗೆಲ್ರಿಗೂ ನಿಗಾ ಇಟ್ಟಿದ್ದೀವಿ. ಇಡೀ ಇಲಾಖೆ ಅದ್ರ ಮೇಲೆ ನಿಗಾ ಇದೆ. ಹೋದ್ ಕಡೆಗಳು ಅದನ್ನೇ ಚೆಕ್ ಮಾಡ್ತಾ ಇದೀವಿ ಮೇಡಮ್.
ಅಂದ್ರೆ ಈ IVF ಸೆಂಟರ್ಗಳ ಮೇಲೂ ಕೂಡ ಸರ್ಕಾರದ ಒಂದು ಹಿಡಿತಾ ಇದೆ.
ಹಿಡಿತಾ ಇದೆ, ಕಂಪ್ಲೀಟ್ ಹಿಡಿತಾ ಇದೆ. ಅದನ್ನ ಆಲ್ರೆಡಿ ಈಗ ಹೊಸದಾಗಿ ಕಾಯ್ದೆ ಬಂದಿರೋದ್ರಿಂದ 22 ಇಂದ ಸ್ಟಾರ್ಟ್ ಮಾಡಿದ್ವಿ. ಈ ವರ್ಷ ಮೊದಲನೇ ಭಾಗದಿಂದ 23 ಜನವರಿಯಿಂದ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಮಾಡಿದ್ವಿ. ಈಗ ಸಮಯ ಅರೌಂಡ್ 235 ರಿಜಿಸ್ಟ್ರೇಷನ್ ಕೊಟ್ಟಿದ್ದೀವಿ. ಅದ್ರ ಮೇಲೆ ಎಲ್ಲದ ಮೇಲೆ ನಿಗಾ ಇಟ್ಟಿದ್ವಿ. ಆಮೇಲೆ ರಿಜಿಸ್ಟ್ರೇಷನ್ ಮಾಡಬೇಕಾದ್ರ ಮೇಲೂ ನಿಗಾ ಇಟ್ಕೊಂಡಿದ್ದೀವಿ, ಏನ್ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದೀವಿ. ಜಿಲ್ಲಾ ಸಕ್ಷಮ ಪ್ರಾಧಿಕಾರಕ್ಕೆ ಯಾವಾಗಾದ್ರೂ ಕರೆ ಮಾಡಬಹುದು. ನಿಮ್ಮ ಡೆಪ್ಯೂಟಿ ಕಮಿಷನರ್ ಆ ಡಿಸ್ಟ್ರಿಕ್ಟ್ ಇಂದು, ಜಿಲ್ಲೆಯ DHOಗಳು, ಜಿಲ್ಲೆಯ FW, ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿಗಳು ಅಂತ ಇರ್ತಾರೆ. ಇವರ ನಂಬರ್ಗಳನ್ನ ಇಟ್ಕೊಂಡು ಅವ್ರಿಗೆ ಎಲ್ರಿಗೂ ಕಾಲ್ ಮಾಡ್ಬೋದು. ಇಲ್ಲಿ ನಿಮಗೆ ತೊಂದರೆ ಅಂತ ಅನ್ಸಿದ್ರೆ ಅಥವಾ ನೀವು ಕೊಟ್ಟಂತ ದೂರಿಗೆ ಏನೂ ಬಂದು ನೋಡಿಲ್ಲ ಅನ್ನೋದಿದ್ರೆ ರಾಜ್ಯ ಸಕ್ಷಮ ಪ್ರಾಧಿಕಾರಕ್ಕೆ ಅಥವಾ ನಮಗೆ inspection monitoring committee member secretary ಇದ್ದೀನಿ, ನನಗಾದ್ರೂ ಕಾಲ್ ಮಾಡಿ.
ಭಾಗವಹಿಸಿದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ನಂದಿಸದಿರಿ ನಂದಾದೀಪ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ವಿವೇಕ್ ದೊರೈ, ಉಪನಿರ್ದೇಶಕರು, PCPNDT ಕಾರ್ಯಕ್ರಮ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ಇವರೊಂದಿಗೆ MS ಅನುಪಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಬೆಂಗಳೂರು ವಿವಿಧ ಭಾರತಿ ಕೇಂದ್ರದ ಕೊಡುಗೆ.